ಪ್ರೀತಿ ಅನ್ನೋದು ಒಂದು ಬ್ಯುಟಿಫುಲ್ ಎಮೋಷನ್. ಅದು ಯಾವಾಗಲೂ ನಾವು ಕೊಡಬೇಕು ಹೊರತು ಅಪೇಕ್ಷಿಸಬಾರ್ದು. ಮತ್ತು ಯಾವಾಗ ನಾವು ಇನ್ನೂ ಒಂದು ವ್ಯಕ್ತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ನೋಡ್ತೀವಿ, ಅವರನ್ನು ಅವರಾಗೆ ಅಕ್ಸೆಪ್ಟ್ ಮಾಡ್ಕೊಳ್ದೆ ಹೀಗಿದ್ರೆ ಚೆನ್ನಾಗಿರೋದು, ಹಾಗಿದ್ರೆ ಚೆನ್ನಾಗಿರೋದು ಅಂತ ನಾವೇ ಒಂದು ಫ್ಯಾಂಟಸಿಗೆ ಒಳಗಾಗ್ತಾ ಹೋಗ್ತಿರೋ, ಆಗ ವ್ಯಕ್ತಿ ಹಾಗೆ ಇಲ್ಲದಿದ್ದಾಗ ನಮಗೆ ಒಂದು ಕಾನ್ಫ್ಲಿಕ್ಟ್ ಮೂಡ್ತಾ ಹೋಗುತ್ತೆ, ಡಿಸಪಾಯಿಂಟ್ಮೆಂಟ್ ಮೂಡ್ತಾ ಹೋಗುತ್ತೆ, ಆ ಸಂಬಂಧ ಹಳಿಸ್ತಾ ಬರುತ್ತೆ. ಯಾಕಂತ ಹೇಳಿದರೆ ಆ ಸಂಬಂಧದಲ್ಲಿ ಬರೀ ಜಗಳ ಇರುತ್ತೆ. ಹಾಗಾಗಿ ಇವತ್ತಿಂದ ಎಕ್ಸ್ಪೆಕ್ಟೇಷನನ್ನು ಬಿಟ್ಬಿಡಿ. ಆ ವ್ಯಕ್ತಿ ಹೇಗಿರ್ತಾರೋ ಹಾಗೆ ಅಕ್ಸೆಪ್ಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಆ ವ್ಯಕ್ತಿಗೆ ಹೆಚ್ಚಾಗಿ ನೀವು ಪ್ರೀತಿ ಕೊಡ್ತಾ ಹೋಗಿ, ಅಟೆನ್ಷನ್ ಕೊಡ್ತಾ ಹೋಗಿ. ಒಬ್ಬ ವ್ಯಕ್ತಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗಬೇಡಿ. ಇದು ಯಾವುದೂ ಪ್ರೀತಿ ಅಲ್ಲ. ಪ್ರೀತಿ ಅಂತ ಹೇಳಿದ್ರೆ ನೋಡಿ, ನಮ್ಮ ತಾಯಿ ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅಂತ ಹೇಳಿದ್ರೆ, ನಾವು ಏನನ್ನ ಇಷ್ಟಪಟ್ಟರು ಆ ತಾಯಿ ಅದನ್ನು ಇಷ್ಟಪಡ್ತಾ ಇರ್ತಾಳೆ. ಅದು ನಿಜವಾದ ಪ್ರೀತಿ. ಹಾಗಾಗಿ ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿ ಕಂಟ್ರೋಲ್ ಅಲ್ಲ, ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇರಲ್ಲ. ಪ್ರೀತಿ ಅನ್ನೋದು ಕೊಡಬೇಕು, ಅದು ನಮಗೆ 100 ಫೋಲ್ಡಲ್ಲಿ ಬರುತ್ತೆ ಅಂತ.